ನಮ್ಮ ಪ್ರಯತ್ನ ನಮ್ಮದು, ಅವರ ಪ್ರಯತ್ನ ಅವ್ರದ್ದು, ಯಾರಿಗಾಗುತ್ತೋ ನೋಡೋಣ. ಕರೆಕ್ಟ್ ಇಲ್ವಾ ಸರ್? ಪ್ರಯತ್ನ ಯತ್ನಂ ಪ್ರಯತ್ನಂ ದೈವತ್ನ, ಇಷ್ಟೇ. ನಮ್ಮ ಪ್ರಯತ್ನ ಮಾಡೋದನ್ನು ನಾವು ಮಾಡ್ತೀವಿ, ಅವ್ರ ಪ್ರಯತ್ನ ಮಾಡೋದು ಅವರು ಮಾಡಲಿ. ಯಾರಿಗೆ ಲಾಟ್ರಿ ಹೊಡಿತದೋ ಗೊತ್ತಿಲ್ಲ. ನೋಡಿ ಇರೋದು ಅದು ಕಾಂಗ್ರೆಸ್ ಪಕ್ಷದ ಗಠಬಂಧನ ಅಷ್ಟೇ.
ನೀವಿಬ್ರು ಒಂದ
ಒಂಬೈನೂರ ಐವತ್ತೆರಡರಿಂದ ಇವತ್ತವರೆಗೂ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ರೈಟ್ ಕಮ್ಯುನಿಟಿಯವರಿಗೆ ಅವಕಾಶ ಸಿಕ್ಕಿಲ್ಲ. ಅವ್ರಿಗೊಂದು ಅವಕಾಶ ಮಾಡಿಕೊಡೋಣ ಅನ್ನೋ ಒಂದು ಉದ್ದೇಶ ನಮ್ಮೆಲ್ಲ ಶಾಸಕರು ನಮ್ಮೆಲ್ಲರದ್ದು ವಾದ ಇದೆ. ನಾವೆಲ್ಲರೂ ಅದರ ಪರವಾಗಿದ್ದೀವಿ. ಆ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಒಂದು ನಂಬಿಕೆ ಇದೆ ನಮಗೆ, ಖಂಡಿತವಾಗ್ಲೂ ನಂಬಿಕೆ ಇದೆ. ನೀವೆಲ್ಲರೂ ಅದಕ್ಕೆ ಸಹಕರಿಸಬೇಕು. ನೀವು ಪ ಪತ್ರಕರ್ತರು, ಮಾಧ್ಯಮ ಮಿತ್ರರು, ಎಲ್ಲ ಸ್ನೇಹಿತರು, ನೀವು ಅದಕ್ಕೆ ಸಹಕರಿಸಿ ನಮಗೆ ಬೆಂಬಲ ಕೊಡಬೇಕು ಅಂತ ನಾನು ಒಂದು
ಸರ್, ಭರವಸೆ ಇದೆಯಾ ಸರ್, ಕೊಡ್ತಾರೆ ರೈಟ್ ಕಮಿಟಿಗೆ ಅಂತ?
ಇಲ್ಲ, ಆ ಸಮುದಾಯದವರು ಸಹ ಒತ್ತಾಯ ಮಾಡ್ತಾ ಇದ್ದಾರೆ. ತುಂಬಾ ಜನ
ತುಂಬ ಜನ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾರೆ ನಿಜ.
ಬಂಡಾಯ ಇದೆ
ಇವಾಗ ಅವಕಾಶ ಮಾಡಿಕೊಡಿ ಅಂತ ಕೆಲವು ಲೀಡರ್ಸೇ ನಮ್ಗೆ ಹೇಳಿದ್ದಾರೆ. ಇವಾಗ ನಮ್ಮ ಸಿ ಎಂ ಮುನಿಯಪ್ಪನ ಹೇಳಿದ್ದಾರೆ, ಅವಕಾಶ ಮಾಡಿಕೊಡಿ ನಮ್ಮ ಜನಾಂಗಕ್ಕೆ ಅಂತ. ಇದರಲ್ಲಿ ಗಲಾಟೆ ಮಾಡಿ ಅವಕಾಶ ಮಾಡಿ ಬೆಳಗಾನಲ್ಲಿ ಮುನಿಯಂಕಟಪ್ಪನವರು ಜಿಲ್ಲಾ ಪಂಚಾಯತಿ, ಅವ್ರ ಮಿಸಸ್ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದರು. ಬೆಳಗಾನಲ್ಲಿ ಮುನಿಯಂಕಟಪ್ಪ ನಮ್ಮ ಇದು ಅವರು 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 ಗಲಾಟೆನೇ ಮಾಡ್ತಾರೆ ಅವ್ರು ನಮ್ಮ ಮೇಲೆ. ಏಯ್ ಬೇಕೇ ಬೇಕಪ್ಪ ನಮಗೆ, ನಮ್ಮವ್ರು ಕೊಳ್ಳೇಬೇಕು ಅಂತ ಕೇಳ್ತಾರೆ. ಬೇಕಂದ್ರೆ ಅವ್ರು ಹೇಳಿದ್ದಾರೆ ಇಲ್ವಂತ ನೀವು ಅವ್ರನ್ನೇ ಹೋಗಿ ಕೇಳಿ ನೋಡಿ.
ಸರ್. ಈಗ ಕೆ ಎಸ್
ನಮ್ಮ ಪ್ರಯತ್ನ ನಮ್ಮದು, ಅವರ ಪ್ರಯತ್ನ ಅವ್ರದ್ದು, ಯಾರಿಗಾಗುತ್ತೋ ನೋಡೋಣ. ಕರೆಕ್ಟ್ ಇಲ್ವಾ ಸರ್? ಪ್ರಯತ್ನ ಯತ್ನಂ ಪ್ರಯತ್ನಂ ದೈವತ್ನ, ಇಷ್ಟೇ. ನಮ್ಮ ಪ್ರಯತ್ನ ಮಾಡೋದನ್ನು ನಾವು ಮಾಡ್ತೀವಿ, ಅವ್ರ ಪ್ರಯತ್ನ ಮಾಡೋದು ಅವರು ಮಾಡಲಿ. ಯಾರಿಗೆ ಲಾಟ್ರಿ ಹೊಡಿತದೋ ಗೊತ್ತಿಲ್ಲ. ನೋಡಿ ಇರೋದು ಅದು ಕಾಂಗ್ರೆಸ್ ಪಕ್ಷದ ಗಠಬಂಧನ ಅಷ್ಟೇ.
ನೀವಿಬ್ರು ಒಂದ
ಬೇರೆ ಗಠಬಂಧನ ನೀವು ಇಟ್ಕೊಂಡಿರೋದು ಹೆಸರಲ್ಲಿ.
ಇಲ್ಲ ಸರ್, ಜಿಲ್ಲೆ.
ಸರ್, ನಿನ್ನೆ ಸಭೆ ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಸ್ವಲ್ಪ ಮಾಡ್ತಾ ಇದ್ರೆ ಏನೋ ಆಕ್ಟಿವ್ ಆಗಿದ್ದಾರೆ ಅಂತ ಒಂದು ಇದಾಗುತ್ತೆ, ಮಾಡಲಿ ಒಳ್ಳೇದು.